ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kerala Kutty Kerala life ಮಾತಾಡ್ತಿರೋದು. ಇವತ್ತು ಬಂದು ತೊಗರಿಕಾಯಿಂದ ಸಿಂಪಲಾಗಿ ಮಾಡುವಂಥ ಒಂದು ಗ್ರೇವಿ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾವು ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗುವಾಗ ಚಪಾತಿಗಾಗುತ್ತೆ, ಮುದ್ದೆಗಾಗುತ್ತೆ, ಮತ್ತು ಬಿಸಿ ಅನ್ನಕ್ಕೂ ಆಗುತ್ತೆ. ಸಿಂಪಲಾಗಿ ಮಾಡುವಂಥ ಒಂದು ಕರಿ, ಮಸಾಲೆ ಜಾಸ್ತಿ ಏನು ಹಾಕಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ನಿಮಗೆ ಗ್ರೇವಿ ಮಾಡಿದ್ದು ಇಷ್ಟ ಆದರೆ ನೀವು ಒಂದು ಸರಿ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಾಗುತ್ತೆ, ಸಿಂಪಲಾಗಿ ಚೆನ್ನಾಗಿರುತ್ತೆ. ಏನೇನು ನಾನು ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ಟೊಮೆಟೊ ಒಂದೇ ಒಂದು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಈರುಳ್ಳಿ 2ರಿಂದ 3 ತೊಗೊಂಡಿದ್ದೀನಿ. ಮತ್ತು ಆಲೂಗಡ್ಡೆ 1ರಿಂದ 2 ತೊಗೊಂಡಿದ್ದೀನಿ. ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಮತ್ತು ತೊಗರಿಕಾಯಿನೆಲ್ಲ ಬಿಡಿಸಿ ಈ ಥರ ನಾನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮೊದಲೇ ಸಾಸಿವೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡು ಸಾಸಿವೆನ ಇದಕ್ಕೆ ಬಂದು ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದೊಂದೇ ತರಕಾರಿನ ಹಾಕ್ತಾಯಿದ್ದೀನಿ. ಬೆಳಕಿಲ್ಲ ಅನ್ಕೋಬಿ, ಬೆಳಕಿದೆ, ಆದರೆ ಈ ಕ್ಯಾಮ್ರಾ ಸರಿಯಾಗಿ ಕಾಣಿಸ್ತಾ ಇಲ್ಲ. ಕಾಣಿಸ್ತಾ ಇದೆಯಲ್ವಾ ಈರುಳ್ಳಿ? ಒಂದು ಕೈ ಕ್ಯಾಮ್ರಾ ಹಿಡಿದಿದ್ದೀನಿ, ಒಂದು ಕೈ ನಾನು ಹಾಕ್ತಾ ಇದ್ದೀನಿ. ಈರುಳ್ಳಿ ಆಲೂಗಡ್ಡೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯ್ತು. ಅನ್ನಿಸ್ತಾ ಇದೆ ಏನೋ ಗೊತ್ತಿಲ್ಲ, ಕರೆಂಟ್ ಸ್ಟವ್ ಬೇರೆ. ಟೊಮಟೊನ ಹಾಕೋತಾ ಇದ್ದೀನಿ. ಟೊಮಟೊನ ಸ್ವಲ್ಪ ಫ್ರೈ ಆಗಲಿ ಅಂತ ಅಷ್ಟೇ, ಇಲ್ಲಾಂದರೆ ಅದು ಹೇಗಿರುತ್ತೋ ಆಗಿರುತ್ತೆ. ಆಪಲ್ ಟೊಮಟೊನ ಯೂಸ್ ಮಾಡೋದು, ನಾಟಿ ಟೊಮಟೊ ಯೂಸ್ ಮಾಡಿದ್ರೆ ಸಾರು ಬೇಗ ಹುಳಿ ಬರುತ್ತೆ, ಅದಕ್ಕೋಸ್ಕರ ಆಪಲ್ ಟೊಮಟೊ ಯೂಸ್ ಮಾಡ್ತಾಯಿದ್ದೀನಿ. ಇವೆಲ್ಲ ಸ್ವಲ್ಪ ಬಾಡಲಿ, ಬಾಡಿಸ್ಕೊಳೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದ್ದೀನಿ. ಇವಾಗ ತೊಗರಿಕಾಯಿನ ನಾನು ಇದರೊಳಗೆ ಹಾಕೋತಾ ಇದ್ದೀನಿ. ಬಿಟ್ಟಿರೋವಂಥ ತೊಗರಿಕಾಯಿನ ಕಾಣಿಸ್ತಾ ಇದೆಯಲ್ಲ, ತೊಗರಿಕಾಯಿನ ಹಾಕೋತಾ ಇದ್ದೀನಿ. ನನಗೆ ಅರ್ಥ ಆಗುತ್ತದೆ, ಕತ್ಲೆ ಕಾಣಿಸ್ತಾ ಇಲ್ಲ ಅಂತ. ಸ್ಟವ್ ಬೇರೆ ಬೆಳಕಿಗೆ ತರೋಕ್ಕಾಗಲ್ಲ ಅಂತೇಳಿ ಎಲ್ಲ ಇವಾಗ ಬಾಡಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನ ಹಾಕೋಬೋದು.
ಉಪ್ಪನ್ನ ನಾನು ಈ ಪುಟ್ಟ ಮಡಿಕೆಯಲ್ಲಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ಹಾಕ್ಕೊಳ್ಳಿ. ಎಲ್ಲನೂ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಅದುವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಕಾಣಿಸ್ತಾ ಇದೆಯಲ್ವಾ? ಅದು ಈ ಅಡುಗೆ ಮನೆ ಇಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಸುಮ್ಮನೆ ಕತ್ತಲೆ ಕಾಣಿಸ್ತೈತೆ. ಮೊಬೈಲ್ ಕತ್ತಲೆ ಕಾಣಿಸ್ತೈತೆ, ಬಟ್ ನನಗೆ ಇಲ್ಲಿ ಕತ್ತಲೆ ಇಲ್ಲ. ಅರಿಶಿನ ಪುಡಿ ಬಂದು ಸ್ವಲ್ಪ ಹಾಕೋತಾ ಇದ್ದೀನಿ, ಯಾಕೆ ಮಸಾಲೆ ಸಾರಲ್ವ, ಸ್ವಲ್ಪ ಸಣ್ಣ ಅಳತೆಯಲ್ಲಿ ಹಾಕೋತಾ ಇದ್ದೀನಿ. ನೀವು ಸ್ಪೂನಲ್ಲಿ ತೊಗೊಳ್ಳಿ. ಮತ್ತು ಮಟನ್ ಮಸಾಲ ಆಚೆದು, ನಮ್ಮ ಆಚೆದು ಮಟನ್ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಅಲ್ಲ, ಅರ್ಧ ಪ್ಯಾಕೆಟ್ ನಾನು ಹಾಕ್ತಾಯಿರೋದು. ಚಿಲ್ಲಿ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೋಬೇಕು. ಅದು ಖಾರ ತುಂಬ ಇರುತ್ತೆ, ಅದಕ್ಕೆ ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಸುಮ್ಮನೆ ಅದೇ. ಇಷ್ಟು ಬಂದು ಸಾಂಬಾರು ಪುಡಿ, ಇದು ಎಲ್ಲ ಮಿಕ್ಸ್ ಥರ ಇರೋವಂಥ ಸಾಂಬಾರು ಪುಡಿ ಇದು. ಇದು ಹಾಕಿದ್ರೆ ಸಾರು ತುಂಬ ಗಟ್ಟಿಯಾಗುತ್ತೆ. ಮನೇಲೆಲ್ಲ ನೀವು ನೋಡಿದ ಥರ ಆಗಿನ ಕಾಲದವರು ಎಲ್ಲ ಥರದ ಕಾಳನ್ನು ಬೇರಿಸಿ ಪೌಡ್ರ್ ಮಾಡಿ ಇಟ್ಟಿರ್ತಾರೆ, ಚೆನ್ನಾಗಿ ಒಣಗಿಸಿ ಮತ್ತು ಹುರಿದು. ಅದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅದು ಸಾಂಬಾರು ಅಂತೂ ಗಟ್ಟಿಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಗ್ರೇವಿ ಥರ ಚೆನ್ನಾಗಿ ಬರುತ್ತೆ. ನಮ್ಮ ಮಾಮೂಲಿ ಬೇರೆ ಸಾಂಬಾರು ಪುಡಿ ಎಲ್ಲ ಹಾಕಿದ್ರೆ ಅಷ್ಟು ಗಟ್ಟಿ ಬರೋಲ್ಲ ಸಾರು, ಇದು ತುಂಬ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ ಮತ್ತು ಟೇಸ್ಟಿ ಮತ್ತು ಸೂಪರಾಗಿ ಆಗುತ್ತೆ. ನಾನೊಂದು 2 ಸ್ಪೂನಷ್ಟು, 2, 2.5 ಅಷ್ಟು ನಾನು ಹಾಕೋತಾ ಇದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ನಾನು ಒಂದು 2 ನಿಮಿಷ ಹಿಂಗೆ ಎಣ್ಣೆಲಿ ಫ್ರೈ ಮಾಡ್ಬೇಕು, ಯಾಕಂದ್ರೆ ಅದು ಹಸಿ ವಾಸನೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ. ಉರಿ ಕಮ್ಮಿ ಇಟ್ಕೊಂಡಿದ್ದೀನಿ, ತುಂಬ ಉರಿ ಆದರೆ ಕಷ್ಟ, ಸೀದೋಗುತ್ತೆ ಎಲ್ಲ. ಉರಿ ಕಮ್ಮಿ ಇಟ್ಕೊಂಡು ನಮ್ಮ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಎಲ್ಲನೂ ಮಸಾಲೆ ಎಲ್ಲ ಕಾಳಿಗೆ ಇದಕ್ಕೆಲ್ಲ ಮಿಕ್ಸ್ ಆಗಬೇಕು, ಒಂದು 5 ನಿಮಿಷ ಮಿಕ್ಸ್ ಆಗಲಿ. ಪುಟ್ಟ ತಪ್ಪಲೆ ಎಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ ಪುಟ್ಟ ತಪ್ಪಲೆ, ನನಗೆ ತುಂಬ ಇಷ್ಟ ಆಯಿತು. ನಾನು ಅದಕ್ಕೋಸ್ಕರ ಈ ತಪ್ಪಲೆ ತೊಗೊಂಡೆ. ತಪ್ಪಲೆ ಕರೆಕ್ಟಾಗಿ ಅಳತೆಗೆ ನೀರಿಗೆ ಸಾಂಬಾರು ತೊಗೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಆಗ್ಬಿಡುತ್ತೆ. ಕರೆಕ್ಟಾಗಿ ಒಂದು ತಪ್ಪಲೆ ನೀರು ಸಾಕು.
ಸುಮ್ಮನೆ ಒಳ್ಳೆ ತಬೆ ಥರ ಆಗ್ಬಿಡುತ್ತೆ. ಅದು ಚಪಾತಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಥರ ಇದ್ದರೆ ಮುದ್ದೆ ಸೂಪರಾಗಿರುತ್ತೆ. ಸೊ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು ನನಗೆ, ಅದಕ್ಕೆ ಇಷ್ಟ ಆಗೋಯ್ತು. ಸರಿ, ಸೆಕೆಂಡ್ ಟೈಮ್ ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರ್ ಲಾಕ್ ಮಾಡೋಣ. 2ರಿಂದ 3 ವಿಸಲು ಕುಕ್ಕರ್ನ ಕೂಗಿಸ್ಕೋಬೇಕು.
ತೊಗರಿಕಾಯಿ ಸಾಂಬಾರು ರೆಡಿಯಾಗಿದೆ. ನಾನು ಹೇಳೋದ್ನಲ್ಲ, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಂತ. ಸ್ವಲ್ಪ ನನ್ನ ಮುದ್ದೆಗೋಸ್ಕರ ನಾನು ಸ್ವಲ್ಪ ತೆಳ್ಳೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಬೋದು. ಚಪಾತಿ ಗಿಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಗಟ್ಟಿ ಮಾಡ್ಕೊಂಬಿಟ್ರೆ ನನ್ನ ಮುದ್ದೆಗೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳೆ ಮಾಡ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಇನ್ನೊಂದು ಸರಿ ನಾವು ಇನ್ನೊಂದು ಸರಿ ಕುದಿಸೋ ಅಷ್ಟರಲ್ಲಿ ಅದೇ ಹೇಳೋದಲ್ಲ, ಮನೆ ಸಾಂಬಾರು ಪುಡಿ ಅಲ್ವಾ, ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ. ನಾನು ಬೆಳಗ್ಗೆ ಇನ್ನೊಂದು ಸರಿ ಕುದಿಸೋ ಅಷ್ಟರಲ್ಲಿ ಫುಲ್ಲು ಗಟ್ಟಿ ಆಗ್ಬಿಡುತ್ತೆ. ಅದೇ ಹೇಳಿದ್ನಲ್ಲ, ಗ್ರೇವಿ ಥರ ಇರುತ್ತೆ. ಚಪಾತಿಗೆ ಮತ್ತು ಮುದ್ದೆಗೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ, ಈ ತಂದು ಪಾತ್ರೆಗೋಸ್ಕರ ಈ ಪಾತ್ರೆಯಲ್ಲಿ ಹಾಕೊಂಡನಲ್ಲ, ಅದಕ್ಕೆ ಏನಪ್ಪ ತೆಳ್ಳಗಿದೆ. ಟೇಸ್ಟಿಗೆ ಏನೂ ಕಮ್ಮಿ ಇರೋಲ್ಲ. ನೀವು ಅನ್ಕೋತೀರಿ ತೆಳ್ಳಗಿರೋದ್ರಿಂದ ಟೇಸ್ಟ್ ಇರಲ್ಲ ಅಂತ. ತೆಳ್ಳಗಿರೋದೇ ಕೆಲವು ಟೈಮ್ ತುಂಬ ಟೇಸ್ಟ್ ಕೊಡೋದು. ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಈ ಪಾತ್ರೆ ಅಳತೆಗೆ ತೊಗೊಂಡಿದ್ದೀನಿ. ನನಗೆ ಒಂದು ತಪ್ಪಲೆ ಕರೆಕ್ಟಾಗಿ ಆ ತಪ್ಪಲೆಯಲ್ಲಿ ಹಾಕ್ಬಿಟ್ರೆ ಸಾಂಬಾರು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ಕರೆಕ್ಟಾಗಿ ಆಗುತ್ತೆ. ಹೆವಿ ಆಗೋದ್ರೆ ಏನು ಗೊತ್ತಾ, ಸಾಂಬಾರು 2 ದಿನ ಆದ್ರೂ ಖಾಲಿ ಆಗೋಲ್ಲ. ಆಮೇಲೆ ನಾವು ಸಾರು ಮಾಡ್ಕೊಂಡ್ಮೇಲೆ ಈ ತರಕಾರಿನೆಲ್ಲ ಹಿಂಗೆ ಮಿದ್ದಿದ್ರೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಸಾರು ಇರುತ್ತೆ. ಅಂದರೆ ನಾವು ಆಲೂಗಡ್ಡೆ ಎಲ್ಲ ಬಿಸಾಡ್ತೀವಲ್ಲ, ಅದು ಬಿಸಾಡೋ ಅವಶ್ಯಕತೆ ಇರೋಲ್ಲ. ಈ ಥರ ಮೆದ್ಕೋಬೇಕೆಲ್ಲ, ಸ್ವಲ್ಪ ಇನ್ನೂ ಸಾರು ಗಟ್ಟಿ ಆಗುತ್ತೆ. ಆಲ್ಮೋಸ್ಟ್ ಆಲೂಗಡ್ಡೆನೂ ಬಿಸಾಡ್ತೀವಿ, ಬಟಾಣಿ ಇದು ಟೊಮೊಟೊನೂ ಬಿಸಾಡ್ತೀವಿ. ಈ ಥರ ಮಾಡ್ಕೊಂಡ್ರೆ ನೋಡಿ, ನಾನು ತೋರಿಸೋವಾಗ ಸ್ವಲ್ಪ ತೆಳ್ಳೆ ಇತ್ತಲ್ವ, ಹಾಗೆ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡ್ದಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡುವಂಥ ತೊಗರಿಕಾಯಿ ಸಾರು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನಾನು ಹೇಳಿದ್ನಲ್ಲ, ಮನೆ ಸಾಂಬಾರು ಪುಡಿನ ನಾನು ಯೂಸ್ ಮಾಡಿದ್ದು. ಅಂಗಡಿ ಸಾಂಬಾರು ಪುಡಿ ಖಂಡಿತ ಟೇಸ್ಟ್ ಕೊಡಲ್ಲ. ನೀವು ಮಾಡಿಬಿಟ್ಟು ಏನು ಟೇಸ್ಟ್ ಚೆನ್ನಾಗಿಲ್ಲ ಅಂದ್ಕೋಬೇಡಿ. ಮನೆ ಸಾಂಬಾರು ಪುಡಿ ಹಾಕಿ ಮಾಡಿ, ತುಂಬ ಟೇಸ್ಟ್ ಕೊಡುತ್ತೆ. ಆಮೇಲೆ ಮುದ್ದೆಗಂತೂ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ಪುಡಿ ಯೂಸ್ ಮಾಡಿದ್ರೆ ಈ ಮಸಾಲೆ ಸಾರಿಗೆಲ್ಲ ತುಂಬ ಟೇಸ್ಟ್ ಕೊಡುತ್ತೆ. ಸಿಂಪಲಾಗಿ ಮಾಡೋಂಥ ಕರಿ ನಾನು ತೋರಿಸಿದ್ದೀನಿ ನಿಮಗೆ. ಅದೇ ನಾನು ಹೇಳಂದ್ರೆ ಸ್ವಲ್ಪ ನೀರು ಕಮ್ಮಿ ಹಾಕೊಂಡ್ರೆ ಮುದ್ದೆಗೂ ಚಪಾತಿಗೂ ಎಲ್ಲ ಗ್ರೇವಿ ಥರ, ದೋಸೆಗೆ ಎಲ್ಲ ಗ್ರೇವಿ ಥರ ಚೆನ್ನಾಗಿರುತ್ತೆ. ಸ್ವಲ್ಪ ತೆಳ್ಳೆ ಮಾಡಿದ್ರೆ ಮುದ್ದೆಗೆ ತೆಳ್ಳಗೆ ತಿನ್ನೋರಿಗೆ, ಸಾರು ಸ್ವಲ್ಪ ತಿಳಿ ಇರಬೇಕು ಅನ್ನೋರಿಗೆ ಮಾತ್ರ ನಾನು ಈ ಥರ ತೋರಿಸಿದ್ದು. ಗಟ್ಟಿ ಬೇಕು ಅನ್ನೋ ಸ್ವಲ್ಪ ನೀರು ಕಮ್ಮಿ ಮಾಡ್ಕೊಳ್ಳಿ ಅಷ್ಟೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ನಮ್ಮ ವೀಡಿಯೋ ಶೇರ್ ಮಾಡಿದ್ರೆ ದಯವಿಟ್ಟು ನಿಮ್ಮದೇನು ಲೆಸ್ ಆಗಲ್ಲಪ್ಪ. ಶೇರ್ ಮಾಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಫೇಸ್ಬುಕ್ ಇರುತ್ತೆ, ಇನ್ಸ್ಟಾಗ್ರಾಮ್ ಇರುತ್ತೆ, ಒಂದು ವೀಡಿಯೋನ ಶೇರ್ ಮಾಡಿದ್ರೆ ಏನೂ ಆಗಲ್ಲ, ಸಪೋರ್ಟ್ ಸಿಗ್ದಂಗೆ ಆಗುತ್ತೆ. ಒಂದು ಯೂಟ್ಯೂಬರಿಗೆ ನೀವು ಸಪೋರ್ಟ್ ಮಾಡಿದಷ್ಟು ಎಂತೆಂಥವ್ರನ್ನ ಬೆಳೆಸ್ತೀರ. ನಮ್ಮಂಥವ್ರನ್ನ ಸ್ವಲ್ಪ ಬೆಳೆಸಿ, ನಮ್ಮ ಕಡೆನೇ ಗಮನ ಕೊಡಿ. ನಾನು ನಿಮ್ಮ ಪ್ರೀತಿಗೆ ಚಿರ ಋಣಿ ಆಗಿರುತ್ತೇನೆ. ನಿದ್ದೆ ಬಂದ್ಬಿಟ್ಟಿದೆ ನನಗಂತೂ, ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿದೆ. ತಿಂದ್ಬಿಟ್ಟು ಆರಾಮಾಗಿ ಮಲ್ಕೋಬೇಕು. ಸಾಧ್ಯ ಆದರೆ ಲೈವ್ ಆನ್ ಮಾಡಬೇಕು. ಎಲ್ಲರೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆದರೆ ದಯವಿಟ್ಟು ಶೇರ್ ಮಾಡಿ. Okay, bye all of you, thank you. ಮತ್ತು ಈ ವಿಡಿಯೋ ಸ್ವಲ್ಪ ಕತ್ತಲೆಯಲ್ಲೇ ನೋಡಿ ತೆಗ್ದಿದ್ದೀನಿ ನಾನು, ಯಾಕಂದರೆ ನಾನು ಸ್ಟವ್ ಇಟ್ಟಿರೋ ಜಾಗದಲ್ಲಿ ಬೆಳಕಿಲ್ಲ, ನೋಡಿದ್ರಲ್ಲ, ಸ್ವಲ್ಪ ಹೊತ್ತು ಕತ್ತಲೇನೆ. ಆಲ್ಮೋಸ್ಟು ಸ್ಟವ್ನ ಇಲ್ಲಿ ಇಡೋಣ ಅಂದರೆ ಕನ ಸ್ಟವ್ ಅಲ್ವಾ, ಅಲ್ಲಿ ಸ್ವಿಚ್ ಇರೋದು ಆ ಕಡೆ, ನನಗೆ ಇಲ್ಲಿ ಇಟ್ಕೊಂಡು ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಅಲ್ಲೇ ಇಟ್ಕೊಂಡು ಮಾಡ್ತಾಯಿರೋದು. ನನಗೆ ಬೆಳಕು ಚೆನ್ನಾಗಿ ಕಾಣಿಸ್ತಾ ಇದೆ, ವೀಡಿಯೋಗೆ ಬೆಳಕು ಸಿಗ್ತಾಯಿಲ್ಲ. ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you all of you, bye bye, take care and all the best, bye bye.